ಗ್ರಾಮದ ದೀಪ. ಒಂದು ಶಾಂತ ಗ್ರಾಮದಲ್ಲಿ ಸ್ಯಾಮ್ಯುಯಲ್ ಎಂಬ ಚಿಕ್ಕ ಹುಡುಗನಿದ್ದನು. ಪ್ರತಿ ಸಂಜೆ ಅವನು ತನ್ನ ಮನೆಯ ಹೊರಗೆ ಒಂದು ಚಿಕ್ಕ ಎಣ್ಣೆ ದೀಪವನ್ನು ಹಚ್ಚುತ್ತಿದ್ದನು. ಕೆಲವು ನೆರೆಹೊರೆಯವರು ನಕ್ಕು, "ಏಕೆ ಕಷ್ಟಪಡುತ್ತೀಯಾ? ಒಂದು ಚಿಕ್ಕ ದೀಪ ಕತ್ತಲೆಯನ್ನು ಓಡಿಸಲಾರದು" ಎಂದರು. ಆದರೆ ಸ್ಯಾಮ್ಯುಯಲ್ ಪ್ರತಿ ರಾತ್ರಿ ದೀಪವನ್ನು ಹಚ್ಚುತ್ತಲೇ ಇದ್ದನು. ಬೇಗನೆ ಕತ್ತಲೆ ರಸ್ತೆಯಲ್ಲಿ ನಡೆಯುವ ಜನರು ದಾರಿ ನೋಡಲು ಅವನ ದೀಪವನ್ನು ಬಳಸತೊಡಗಿದರು. ನಂತರ ಇತರ ಕುಟುಂಬಗಳು ತಮ್ಮ ಮನೆಗಳ ಹೊರಗೆ ದೀಪಗಳನ್ನು ಹಚ್ಚಲು ಆರಂಭಿಸಿದರು. ಬೇಗನೆ ಇಡೀ ಗ್ರಾಮವು ರಾತ್ರಿಯಲ್ಲಿ ಸುಂದರವಾಗಿ ಹೊಳೆಯತೊಡಗಿತು. ಒಬ್ಬ ಹಿರಿಯರು ಹೇಳಿದರು, "ಇದೆಲ್ಲ ಸ್ಯಾಮ್ಯುಯಲ್ನ ಚಿಕ್ಕ ದೀಪದಿಂದ ಆರಂಭವಾಯಿತು. ಅವನ ಒಳ್ಳೆಯ ಕೆಲಸ ದೇವರ ಒಳ್ಳೆಯತನವನ್ನು ನಮಗೆ ನೆನಪಿಸಿತು." ಸ್ಯಾಮ್ಯುಯಲ್ ಶಾಂತವಾಗಿ ನಕ್ಕನು. ತಾನು ಕೇವಲ ಪರಲೋಕದಲ್ಲಿರುವ ತನ್ನ ತಂದೆಯ ಮಹಿಮೆಗಾಗಿ ಮಾತ್ರ ತನ್ನ ಬೆಳಕನ್ನು ಹೊಳೆಯಲು ಬಿಡುತ್ತಿದ್ದೇನೆ ಎಂದು ತಿಳಿದುಕೊಂಡನು. ಅದೇ ರೀತಿ ನಿಮ್ಮ ಬೆಳಕು ಇತರರ ಮುಂದೆ ಬೆಳಗಲಿ. ಆಗ ಅವರು ನಿಮ್ಮ ಒಳ್ಳೆಯ ಕಾರ್ಯಗಳನ್ನು ನೋಡಿ ಸ್ವರ್ಗದಲ್ಲಿರುವ ನಿಮ್ಮ ತಂದೆಯನ್ನು ಮಹಿಮೆಪಡಿಸುವರು. ಮತ್ತಾಯ 5:16.